ಅಲ್ಲಿಂದ ಚಾಲೂ ಆಗಿ ಮಲ್ಲಿಕಾರ್ಜುನ ಸ್ವಾಮಿಗಳು ಸಿದ್ದೇಶ್ವರಪ್ಪ ಅವ್ರನ್ನ ಕೊಟ್ಟರಲ್ಲ, ಸಿದ್ದೇಶ್ವರಪ್ಪ ಅವರು ಯಾವ ರಾಜಕಾರಣಿಗಳಿಗೂ ಮನಸ್ಸಿಗೆ ಬೇಜಾರಾಗುವಂಥದ್ದು ಒಮ್ಮೆ ಮಾತಾಡಲಿಲ್ಲ, ಯಾರ ಕಡೆಯಿಂದನೂ ಏನೂ ಅಪೇಕ್ಷೆ ಮಾಡಲಿಲ್ಲ. ನನ್ನ ಮಠಕ್ಕೆ ರೊಕ್ಕ ಕೊಡ್ಸ್ರಿ, ಮುಖ್ಯಮಂತ್ರಿ ಬಳಿ ಕರ್ಕೊಂಡು ಹೋಗ್ರಿ, ನನ್ನ ಕೋಟಿ ಕೊಡ್ಸ್ರಿ, ಎರಡು ಕೋಟಿ ಕೊಡ್ಸ್ರಿ, ಯಾರ ಬಲ್ಲಿನೂ ಅವ್ರಿಗೆ ಪದ್ಮಶ್ರೀ ಅವಾರ್ಡ್ ಬಂತು. ನಾನು ಒಂದು ಕೇಂದ್ರ ಮಂತ್ರಿ ಇದ್ದೆ, ಅಪ್ಪರಲ್ಲಿ ಒಂದು ಸುತ್ತೂರು ಸ್ವಾಮಿಗಳೊಂದು ಇಂಜಿನಿಯರಿಂಗ್ ಕಾಲೇಜ್ ಉದ್ಘಾಟನೆ ಬರೋದು ದಿಲ್ಲಿಗೆ ಬಂದಿದ್ದರು. ನಾ ಏರ್ಪೋರ್ಟಿಗೆ ಹೋಗಿದ್ದೆ. ನಾ ಹೇಳಿದೆ ಅಪ್ಪವ್ರಿಗೆ, ಅಪ್ಪರ ಅಟಲ್ ಬಿಹಾರಿ ವಾಜಪೇಯಿ ಟೈಮ್ ತೊಗೊಂಡಿನಿ, ನೀವು ಬಂದು ಒಮ್ಮೆ ಭೇಟಿ ಅಲ್ಲಿ ಅವರು ಒಳ್ಳೆಯವರು ಅದಾರ, ಒಳ್ಳೇದ ಮಾಡ್ಲಕತ್ತಾರ. ನಾವೊಬ್ಬ ಸಂತ, ನನಗೇನು ಯಾರನ್ನೂ ಭೇಟಿ ಆಗುವಂಥದ್ದು ಏನೂ ಅವಶ್ಯಕತೆಯೇ ಇಲ್ಲ ನನ್ನ ಜೀವನದಾಗ. ಬರಲಿಲ್ಲ ಅವ್ರು, ತಮ್ಮ ಕಾರ್ಯಕ್ರಮ ಮುಗಿಸ್ಕೊಂಡು ಬಂದರು. ಇವತ್ತೇನೋ Bijapur ಜಿಲ್ಲೆ ಇವತ್ತು ಎಷ್ಟು ಬೆಳೆದೈತಲ್ಲ, ಇವತ್ತು ನೀರಾವರಿ ಆಗ್ಬೇಕಾದ್ರೆ ನಮಗೆಲ್ಲರಿಗೂ ಸೂಕ್ಷ್ಮವಾಗಿ ಯಾವುದೇ ಬಿರುಸು ಮಾತಿಲ್ಲಾರ್ದೇ ಎಲ್ಲ ಹೇಳಿದ್ರಿಂದ ನಾವು ಹೋರಾಟ ಮಾಡಿ, ಜಗಳಾಡಿ, ಬಡದಾಡಿ ಇಷ್ಟು ನೀರಾವರಿಯಾಗಿ ಇವತ್ತು ವಿಜಯಪುರ ಜಿಲ್ಲೆಯದ ಪರಿಸ್ಥಿತಿನೇ ಬೇರೆ ಆಗಿದೆ. ಮೊದಲಿನ ವಿಜಯಪುರ ಇಲ್ಲ ಈಗ. ಮೊದಲ ಸಮ್ ಸಾವಿರ ಫುಟ್ ಹೊಡೆದ್ರು ಬೋರಿಗೆ ನೀರು ಬೀಳ್ತಿದ್ರು. ಈಗ ಒಂದೊಂದು ಹಳ್ಳ್ಯಾಗ ನಲ್ವತ್ತು ಫುಟಿಗೆ ಮೂವತ್ತು ಫುಟಿಗೆ ನೀರು ಬೀಳಕತ್ತಾವ. ಕಾರಣ ಇವತ್ತು ಸಿದ್ದೇಶ್ವರ ಅಪ್ಪಾರು ಅನ್ನೋಂಥದ್ದನ್ನ ಇಲ್ಲಿ ಭಾಳ ಮನಸ್ಸಾಕ್ಷಿಯಾಗಿ ಇವತ್ತು ನೋಡ್ರಿ, ಇವತ್ತು Bijapur ನಗರ ಇಷ್ಟು ಧೂಳ, ಇಷ್ಟು ಹೊಲಸ, ಇಂಥ ಊರು ನಾ ಇವತ್ತು ಅಡ್ಡಾಡಿದ್ರೆ ನಮಗೆ ನಮ್ಮ ನಮಗೆ ಖುಷಿ ಆಗ್ತಿತ್ತು ಒಳಗೆ. ಕಾರಣ ಯಾರು? ಸಿದ್ದೇಶ್ವರಪ್ಪ. ಸ್ವಚ್ಛ ಇರಬೇಕು, ನಗರದಲ್ಲಿ ಗಿಡ ಗಂಟಿ ಹಚ್ಚಬೇಕು, ನಿಸರ್ಗ, ನಿಸರ್ಗದಲ್ಲೇ ದೇವ್ರ ಕಂಡಂತ. ಇವತ್ತು ನಾವು ಎಂಥ ಈ ವಾಜಪೇಯಿ ರೋಡ್ದಾಗೂ ಗಿಡ ಹಚ್ಚಿವಿ ಅಂದ್ರೆ ವಾಜಪೇಯಿ ರೋಡ್ದಾಗ ಗಿಡ ಹಚ್ಚೋದು ಯಾರು ಕಲ್ಪನೆ ಮಾಡಿದ್ರು ವಿಜಯಪುರದಾಗ. ಇವತ್ತು ಅವರ ಸಿದ್ದೇಶ್ವರಪ್ಪರ ಕಾರಣದಿಂದ ಒಂದು ಈ ಸಿದ್ದೇಶ್ವರ, ಒಂದು ನಡೆದಾಡುವ ದೇವರ ಸಿದ್ದೇಶ್ವರ ಕಾರಣದಿಂದ ಇವತ್ತು ಭಾರತದಲ್ಲಿ ಒಳ್ಳೆಯ ಗಾಳಿ ಇರುವಂಥ ಊರು ವಿಜಯಪುರ ನಗರ ಆಗೈತೆ. ಈ ಒಂದು ಅವಾರ್ಡ್ ಸಿಕ್ಕೈತೆ ವಿಜಯಪುರಕ್ಕೆ. ಇದೆಲ್ಲ ಯಾರು ತಮ್ಮ ಪ್ರೇರಣೆ, ಯಾರೋ ಒಂದು ಹಿಂದೆ ಯಾರು ಕೆಲಸ ಮಾಡಿದ್ರು, ಯಾರು ನಮ್ಮನ್ನು ಇಷ್ಟು ಬೆಂಬಲ ಕೊಟ್ಟರು. ರಾಜಕಾರಣದಾಗ ನಾವು ಅವರು ಟೀಕೆ ಮಾಡ್ತಿರ್ತೀವಿ. ಅದು ಕೆಲವೊಂದು ವಿಚಾರನ ಬಂದಾಗ ಜಿಲ್ಲೆಗೆ ಒಳ್ಳೇದಾಗ ನಾವೆಲ್ಲರೂ ಕೂಡಿ ಏನೇ ಟೀಕೆ ಇದ್ರೂ ಪ್ರಶಂಸೆನೂ ಮಾಡಬೇಕು. ನಾವು ಎಂ ಬಿ ಪಾಟೀಲ್ರು ನಮ್ಮ ಸಂಸ್ಥೆಯಿಂದಲೇ ಅವ್ರಿಗೆ ಇದು ಕೊಟ್ಟಿವಿ, ಬಗೆ ಭಗೀರಥ ಸಿದ್ದೇಶ್ವರ, ಹಾಂ ಆಧುನಿಕ ಭಗೀರಥ ಅದು ಕೊಟ್ಟಿವಿ. ರಾಜಕೀಯ ಮಾಡ್ಲಿಕ್ಕೆ ಹೋಗಲಿಲ್ಲ. ಈ ಕೆಲವೊಂದು ಮಂದಿ ಹೇಳ್ತಾರೆ ಮಕ್ಕಳು ಅಡ್ಜಸ್ಟ್ಮೆಂಟ್ ಅಂತ, ಒಳ್ಳೇದು ಕಟ್ಟೆ ಅಡ್ಜಸ್ಟ್ಮೆಂಟ್, ಕೆಟ್ಟದಕ್ಕೂ ನೋ ಅಡ್ಜಸ್ಟ್ಮೆಂಟ್.
ಕೆಲವು ಮಂದಿ ತಾಪ ಸರ್, ಈಗ ಇಟ್ಟೆ ಮಂದಿ ಕುಂತಾರ ತಿಳ್ಕೊಬೇಡ್ರಿ, ಇದು ನಮ್ಮ ನಿಮ್ಮ ಭಾಷಣ ನಮ್ಮದು, ಇಡೀ ದೇಶ ಕೇಳ್ತಿರ್ತದೆ. ಏನ್ರಿ ಈಗ ಎಲ್ಲ ಡೈರೆಕ್ಟ್ ಹೋಗ್ತಿರ್ತದ್ರಿ ನಮ್ದು. ಅದಕ್ಕೆ ನಮ್ಮ ನಮ್ಮ ಮ್ಯಾಗ ಸಂಕ ಹೊಡೆಯವರು ಮೊದಲು ನಮ್ಮ ಕೂತ್ ಕಿವಿಯಾಗ ಇಟ್ಕೊಂಡು ಕೇಳ್ತಿರ್ತಾರೆ. ಅಲ್ಲಿ ಕೂತಿರ್ತಾರ, ಗೌಡ ಏನ್ ಮಾತಾಡ್ತಾನೆ ಏನು ಟಿವಿ ಅವ್ರಂತ್ರ ಅದನ್ನೇ ಹೊಡಿತಿರ್ತಾರೆ, ವಿವಾದಾತ್ಮಕ ಹೇಳಿಕೆ ನೀಡಿದ Yatnal. ಯಾವುದೇ ಆಗಲಿ ಒಳ್ಳೆ ಕೆಲಸ ಮಾಡಿದಾಗ ಇಲ್ಲಿಗೆ ಉದ್ಧಾರ ಆಗೋದೇ ಇಲ್ಲ. ನಾವು ಬರೇ ರಾಜಕಾರಣಿ ಆಗೋದು, ಲೂಟಿ ಮಾಡೋದು, ರೊಕ್ಕ ಮಾಡ್ಕೋದು, ಸಾವಿರಾರು ಕೋಟಿ ಮಾಡೋದು, ಊರು ತುಂಬ ನಾವೇ ಆಸ್ತಿ ಮಾಡ್ಕೋದು. ಈ ಕಾರ್ನರ್ ಯಾರ್ದ್ರಿ ಅವನು, ಆ ಕಾರ್ನರ್ ಯಾರು ಇವನು. ಈ ಬಿಜಾಪುರನಾಗ ನಾ ಅಡ್ಡಾಡಕತ್ತೀನಿ, ಕೇಳ್ತೀನಿ, ಏ ಇದು ಮನೆ ಖರೀದಿ ತೊಗೊಂಡ್ರಿ ಯಾರು ತಗೊಂಡ್ರು, ಅವ ತಗೊಂಡ, ಇವ ತಗೊಂಡ, ಇವರೇ ಮೂರ್ನಾಲ್ಕು ಮಂದಿ. ಈ ಕಡೆ ಹೋದ್ರೆ ಇವ್ರದ ಪಾಲ, ಈ ಕಡೆ ಹೋದ್ರೆ ಇವ್ರ ಪಾಲ. ನಡ್ಬರ್ಕ ನಾ ಸಿದ್ದೇಶ್ವರ ಹುಡಕ್ ನಾ ಹಾಕೋತೀನಿ, ಈ ನಮ್ಮ ಹಣೆ ಬರ. ಅದಕ್ಕೆ ಇವ ಸಿದ್ದೇಶ್ವರ ಅಪ್ಪರ ಕಾರಣದಿಂದ ಇಷ್ಟು ಹೋಯ್ ಸುಮ್ಕೊಂಡ್ರು, ಎಷ್ಟು ಸುಮ್ಕೊಂಡ್ರ ಮಾರ ಇವತ್ತು ಹಚ್ಚಿ ಔಷಧ ಹಾಕಿ ಏನ್ ಮತ್ತೆ. ಅದಕ್ಕೆ ಎಲ್ಲರೂ ಇಷ್ಟೆಲ್ಲ ಯಾಕಂದ್ರ ಅವ್ರ ಸರ್ ಹೇಳ್ದಂಗೆ ಅದೇನ ಹಾಡ ಬರ್ದಾರಲ್ಲ, ಹಾಡ ಬರ್ದಾಗ ಖರೆ ಅಂದ್ರೆ ಹೆಸರು ಅದು ಅಮೇರಿಕಾದಾಗೇನೋ ಬರೆದ್ರ ಅದನ್ನು. ಅಪ್ಪವ್ರಿಗೆ ಅದನ್ನ ಅವ್ರ ಮುಂದೆ ಹೇಳಿದ್ರು. ಅಲ್ಲಿ ಸಿದ್ದರಾಮ ಇತ್ತು, ಸಿದ್ದೇಶ್ವರ ಇತ್ತು, ಅದನ್ನು ಒಪ್ಪಲಿಲ್ಲ ಅವ್ರು. ಅವ್ರ ಮುಖ ಭಾಳ ಗಂಟು ಹಾಕಿದ್ರು. ಅದನ್ನು ಮುದ್ದುರಾಮ ಅಂತೇಳಿ ಪರಿವರ್ತನೆ ಮಾಡಿದ್ರು. ಯಾರು ಹಾಡ ಬರ, ಯಾಕಂದ್ರೆ ಅಪ್ಪವ್ರು ಅದನ್ನೂ ಸಹಿತ ಎಂದೂ ಎದುರಿಗೆ ಹೊಗಳಿಸುವುದು ಸಹಿತ ಅವ್ರಿಗೆ ಇಚ್ಛೆ ಇರಲಿಲ್ಲ. ಅವ್ರು ಎಲ್ಲಿಯೂ ಹೆಸರುಗಳನ್ನು ಇಟ್ಕೊಳಕ್ಕೂ ಎಂದೂ ಅವರು ನಮ್ಮ ಹೆಸರಲ್ಲಿ ಏನೂ ಬೇಡತ್ತಿದ್ರು ಹೊಟ್ಟೆ ಕಡೆ. ನಾವು ಒಂದು ಹಾಸ್ಪಿಟ್ಲ್ ಮಾತ್ರ ನಾ ಹೆಸರು ಇಡ್ಲಾಕ ನಮ್ಗೆ ಒಂದೇ ಪರ್ಮಿಷನ್ ಕೊಟ್ಟಿದ್ವಿ ಸಿದ್ದೇಶ್ವರಪ್ಪರ ಅವ್ರು. ಯಾರ್ಯಾರ್ಯಾರಿಗೂ ಅವ್ರಿಗೆ ಬದ್ಮಾಶ್ ಸರ್ ಹೇಳ್ದಂಗೆ ನಾವೆಲ್ಲ ಸುದೈಗಳು ಅವ್ರ ಸಮಕಾಲೀನದಲ್ಲಿ. ಈಗ ಶಿವಯೋಗಿ ಸಿದ್ದರಾಮೇಶ್ವರರು ಬಸವಣ್ಣ ಕಾಲದಾಗ ವಚನಕಾರರೇ ಏನ್ರಿ ಸರ್, ಅವರೊಬ್ರು ವಚನಕಾರರೇ. ಅವ್ರ ಜೀವಂತ ಸಮಾಧಿ ಆಯ್ತು ಸೋಲಾಪುರದಲ್ಲಿ. ಸಿದ್ದರಾಮೇಶ್ವರ ನೀವು ನೋಡ್ರಿ, ಮಂಡ್ಯ ಮೈಸೂರು ಆ ಕಡೆ ಹೋದ್ರು ಸಿದ್ದೇಶ್ವರ ಪ್ರಾವಿಷನ್ ಸ್ಟೋರ್ಸ್ ಅದಾವ. ಇಲ್ಲೇ ಸಿದ್ದೇಶ್ವರ ಬರೋಣ, ಸಿದ್ದೇಶ್ವರ ಎಲ್ಲ ಕಡೆ ಅದ. ಇಲ್ಲಿ ಬಾರಾಮತಿ ಒಳಗೆ ಒಂದು ಸಿದ್ದೇಶ್ವರ ದೇವಸ್ಥಾನ ಐತ್ರಿ, ಲಿಂಗ ಐತೆ ಅಲ್ಲಿ.